ಹಾಯ್ ಫ್ರೆಂಡ್ಸ್, ಎನ್ನ ಪುದರ್ ಅನೀಶಾ ಪಂದ್, Anisha ಪೂಜಾರಿ. ಯಾನ್ ಪೊಸತಾದ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಂತುದೆ. ಎನ್ನ ಯೂಟ್ಯೂಬ್ ಚಾನಲ್ದ ಪುದರ್ Anisha tulu vlog ಪಂದ್. ಅಂಚ ಎನ್ನ ತುಳುಟ್ ವ್ಲಾಗ್ ಬರೊಂದುಪ್ಪುಂಡು. ಬೊಕ್ಕ ದಾದ ಪಂಡ ಅವು ಎನ್ನ ಪುದರ್ ಅನೀಶಾ ಪಂದ್. ಯಾನ್ ಎನ್ನ ಊರು ಎನ್ನ ಅಮ್ಮನ ಇಲ್ಲ್ ಶಿರ್ತಾಡಿ, ಎನ್ನ ಹಸ್ಬೆಂಡ್ನ ಇಲ್ಲ್ ಎಂಕ್ ಅವ್ವೆ ಮ್ಯಾರೇಜ್ ಆತುಂಡು. ಮ್ಯಾರೇಜ್ ಆದ್ ಟೂ ಇಯರ್ಸ್ ತ್ರೀ ಮಂತ್ ಆವೊಂದು ಬತ್ತುಂಡು. ಎನ್ನ ಹಸ್ಬೆಂಡ್ನ ಇಲ್ಲ್ ಮರೋಡಿ, ಶಿರ್ತಾಡಿ ಮರೋಡಿ. ಅಂಚ ಆರ್ ವರ್ಕ್ಗಂದ್ ಅವೇ ಮಸ್ಕತ್ ಫಾರಿನ್ ಬತ್ತುದೆರ್, ಬೈದೆರ್, ಫಾರಿನ್ ಉಪ್ಪುನು. ಅಂಚಾದ್ ಯಾನ್ಲ ಫ್ಯಾಮಿಲಿ ವೀಸಾಡ್ ಟೂ ಇಯರ್ಸ್ದ ಫ್ಯಾಮಿಲಿ ವೀಸಾಡ್ ಯಾನ್ ಬತ್ತುದೆ. ಬತ್ತುದು ಒಂಜಿ ಫೈವ್ ಮಂತ್ ಆಂಡ್. ಅಂಚ ಮೂಲು ವರ್ಕ್ ಮಲ್ಪುಲೆಕ ಇಜ್ಜಿ ಫ್ಯಾಮಿಲಿ ವೀಸಾಡ್, ಅಂಚಾದ್ ರೂಮ್ಡೆ ಉಪ್ಪುನು. ಅಂಚಾದ್ ಎಂಕ್ ಬೋರ್ ಆಪುಂಡು, ಬೋರ್ ಆವೊಂದಿತ್ತುಂಡು. ಅಂಚಾದ್ ಯಾನ್ ಪೂರ ಯೂಟ್ಯೂಬ್ ತೂವೊಂದಿಪ್ಪೆದೆ ಪಂಡ ಕೆಲವುದಕ್ಲೆನ ವ್ಲಾಗ್ ಮಾತ. ಫಸ್ಟ್ ಫಸ್ಟಿಗೆ ಎಂಕ್ ಆತ್ ಇಂಟ್ರೆಸ್ಟ್ ಆವೊಂದಿತ್ತಿಜಿ. ಬೊಕ್ಕ ಬೊಕ್ಕ ಎಂಕ್ಲ ಆಸೆ ಆಂಡ್, ಪಂಡ ಎಂಕ್ಲ ಒಂಜಿ ಮನ್ಪೊಲಿ ಅದ ತೂಕ ಅಂದ್ ಒಂಜಿ ಟ್ರೈ ಮನ್ಪುಗ ಅಂದ್. ಟ್ರೈ ಮನ್ಪುನೆಗ್ ದಾದ ಆವೊಡತೆ, ಒವುಲ ನಮ ಫಸ್ಟ್ಗ್ ಎಕ್ಸ್ಪೀರಿಯನ್ಸ್ ಮಲ್ಪೊಡು ಪೂರ ಐತಲ. ಅಂಚಾದ್ ಒರ ಟ್ರೈ ಮನ್ಪುಗ ಪಂದ್ ಯಾನ್ ಎನ್ನ ಹಸ್ಬೆಂಡ ಪನೊಂದಿಪ್ಪೆದೆ, ಅವು ಯಾನ್ ವ್ಲಾಗ್ ಮನ್ಪುವೆ ಅಂಚ ಇಂಚ ಐಕ್ ಆರ್ ಪನೊಂದಿತ್ತೆರ್ ಮನ್ಪುನಾಂಡ ಮನ್ಪಂದ್. ಅಂಚ ಮಲ್ಪುಗ ಅಂದ್ ಆಂಡ್. ಅಂಚಾದ್ ಯಾನ್ ಸ್ಟಾರ್ಟ್ ಮಂತಿನಿ. ಅಂಚಾದ್ ನಿಕಲ್ನ ಆಶೀರ್ವಾದ ಮಾತ ಬೋಡು ಎಂಕ್. ಬೊಕ್ಕ ದಾದ ಪಂಡ ಅವೇ ಎಂಕುಲು ಅವೇ ನನ ನೆಕ್ಸ್ಟ್ ಎಂಕುಲು ಸಿಕ್ಸ್ ಮಂತ್ ಅಂಚಿ ಬುಡ್ದು ಎಂಕುಲು ಊರುಗ್ ಪೋಪ ರಡ್ಡ್ ಜನಲ. ಅದಗ ನಿಕ್ಲೆಗ್ ಎಡ್ಡೆ ಎಡ್ಡೆನ ವೀಡಿಯೋ ಬರು. ಬಟ್ ಇತ್ತೆ ನಿಕುಲು ಯಾನ್ ಒಂಜಿ ವೇಳೆ ಅಂಚಿನ ದಾಲ ಇಷ್ಟ ಆವಂದಿನಂಚಿನ ವೀಡಿಯೋ ಪಾಡ್ಯೆಂಡಲ ಒಂಚೂರು ಅಡ್ಜಸ್ಟ್ ಮಲ್ತೊಂದು ತೂಲೆ. ಪಂಡ ಎಂಕ್ ಮೂಲು ಯಾನ್ ರೂಮುಡೆ ಇಪ್ಪುನತೆ, ಅಂಚಾದ್ ಎಂಕ್ ದಾಲ ಪಿದಯಿ ಪೋದು ಪರ್ಚೇಸ್ ಅವು ಪೂರ ಮಲ್ಪುಲಕ ಇಜ್ಜಿ ಯಾನ್ ಪಂಡ ಕಮ್ಮಿ ಪೋಪುಂಡು. ಮೆರೆಗ್ ರಜೆ ವೀಕ್ಡ್ ಒಂಜಿ ಉಪ್ಪುಂಡು, ಅವ್ಲ ಆಫ್ಟರ್ ಆಫ್ಟರ್ನೂನ್ ಬೊಕ್ಕ. ಅಂಚ ಬೊಕ್ಕ ಎಂಕ್ಲೆಗ್ ಆತ್ ತಿರ್ಗುಲಕಲ ಇಜ್ಜಿ. ಅಂಚಾದ್ ಅವೇ ಜಾಸ್ತಿ ಯಾನ್ ರೂಮುಡೆ ಉಪ್ಪುವೆ. ಆಂಡಲ ನಿಕ್ಲೆಗ್ ಯಾನ್ ವೀಡಿಯೋ ಮಲ್ತೊಂದು ಪಾಡುವೆ. ಪಂಡ ಯಾನ್ ದಾದ ಪೂರ ಮನ್ಪುವೆ ವರ್ಕ್ ಅವೆನ್ ಮಾತ ಪಾಡುವೆ. ಕೆಲವು ಕುಕ್ಕಿಂಗ್ ಮಾತ ಅವು ನಾರ್ಮಲ್ ಆದ್ ಮಾತೆರೆಗ್ ಗೊತ್ತಿಪ್ಪುನ ಕುಕ್ಕಿಂಗೇ. ಪಂಡ ಎಂಕ್ ಆತ್ ಒಂಜಿ ಸ್ಪೆಷಲ್ ಆದ್ ಮಲ್ಪುನ ಅಂಚಿನ ದಾಲ ಗೊತ್ತುಜ್ಜಿ. ಪಂಡ ಯಾನ್ ಫಸ್ಟ್ ಮ್ಯಾರೇಜ್ ಆವೊಡ್ದುಂಬು ಎಂಕ್ ದಾಲ ಅಡಿಗೆ ಮಾತ ದಾಲ ಗೊತ್ತಿತ್ತಿಜಿ. ಯಾನ್ ಇಂಚಪ್ಪ ಇಡೆ ಬತ್ತಿ ಬೊಕ್ಕ ಯಾನ್ ಕಲ್ತಿನಿ. ಪಂಡ ಎನ್ನ ಹಸ್ಬೆಂಡ್ಗೆ ಯಾನ್ ಮಲ್ತ್ ಪಾಡೊಡತೆ, ಅಂಚಾದ್ ಒಂತೆ ಒಂತೆ ಕಲ್ತುದೆ ಯಾನ್. ದುಂಬು ಎಂಕ್ ದಾಲ ಬರೊಂದಿತ್ತಿಜಿ. ಅಂಚಾದ್ ಸ್ಪೆಷಲ್ ದಾಲ ಎಂಕ್ ಅಡಿಗೆ ಮನ್ಪರೆ ಬರ್ಪುಜಿ. ಆಂಡಲ ಎಂಕ್ ಗೊತ್ತಿತ್ತಿನ ಕೆಲವು ಯಾನ್ ಮನ್ಪುವೆ ನಿಕ್ಲೆಗ್ ಒಂಜಿ ತೂವರೆಗೋಸ್ಕರ. ಅವೇ ಬೊಕ್ಕ ದಾದ ಪಂಡ ಅವು ಎನ್ನ ಹಸ್ಬೆಂಡ್ ಮಾರ್ನಿಂಗ್ ಪೋಪೆರ್ ಮುಲ್ತ ಸೆವೆನ್ ತರ್ಟಿಗ್, ಸೆವೆನ್ ತರ್ಟಿ ಏಟ್ ಓ ಕ್ಲಾಕ್ ಪೋಪೆರ್. ಆರ್ ಬನ್ನಗ ಅವೇ <clears throat> ಒಂಜಿ ಇಲೆವೆನ್ ಓ ಕ್ಲಾಕ್ ಆಪುಂಡು ಬನ್ನಗ ಇಡೆ ನೈಟ್ ಮುಲ್ತ ಇಲೆವೆನ್ ಓ ಕ್ಲಾಕ್. ಅಂಚ ಮುಲ್ತಲ ನಮ್ಮ ಊರ್ದಲ ಒಂಜರೆ ಗಂಟೆ ಡಿಫರೆನ್ಸ್ ಉಂಡುಗೆ. ಅಂಚ ಎಂಕುಲು ಅವ್ವೆ ಜೆಪ್ಪುನಗ ಮಸ್ತ್ ಲೇಟ್ ಮಾತ ಆಪುಂಡು. ಅಂಚ ಅವ್ವೆ ಮೆರೆಗ್ ಒಂಜಿ ದಿನ ಮಧ್ಯಾಹ್ನ ಬೊಕ್ಕ ರಜೆ ಉಪ್ಪುಂಡು. ಐಟ್ ಒರೊರ ಓಡೆಂಡಲ ಪೋಪ. ಅಲ್ಪ ಪೋಯಂಡ ಯಾನ್ ವೀಡಿಯೋ ಮಂತ್ ಪಾಡುವೆ. ಬೊಕ್ಕ ಒಂಜಿ ವೇಳೆ ಅಂಚಿನ ದಾಲ ಸ್ಪೆಷಲ್ ಆದ್ ದಾಲ ವೀಡಿಯೋ ಇಜ್ಜಿಂಡ ದಾಲ ಬೇಜಾರ್ ಮನ್ಪೊಚಿ, ತೂವಂದೆ ಸ್ಕಿಪ್ ಮನ್ಪೊಚಿ ಎನ್ನ ವೀಡಿಯೋನು, ಫುಲ್ ತೂಲೆ. ಬೊಕ ನೆಕ್ಸ್ಟ್ ಎಂಕುಲು ಊರುಗು ಪೋದು ಪಾಡುವ. ಐದೊಕ ಊರುಗು ಪೋದು ಒಂಜಿ ತ್ರೀ ಮಂತ್ ಇಪ್ಪುವ ಅಲ್ಪ. ಬೊಕ್ಕ ಎಂಕುಲು ನೆಕ್ಸ್ಟ್ ಪಿರ ಇಡೆಗೆ ಬರ್ಪ. ಬೊಕ್ಕ ಎನ್ನ ಟೂ ಇಯರ್ಸ್ ವೀಸಾ ಅತೆ, ಅಂಚ ಅವು ಕಂಪ್ಲೀಟ್ ಆದ್ ಯಾನ್ ಬೊಕ್ಕ ಊರುಗು ಪೋಪೆ. ಬೊಕ್ಕ ಜಾಬ್ ದಾಲ ಆತುಜಿ ಮೂಲು. ಪಂಡ ಎನ್ನ ಅಮ್ಮಲ ಅಲ್ಪ ಒರ್ತಿ ಉಪ್ಪುನತೆ. ಅಂಚಾದ್ ಎಂಕ್ ಮೂಲೆ ಜಾಸ್ತಿ ಕುಲ್ಲುಲಕ ಇಜ್ಜಿ. ಬೊಕ ಮುಲ್ಪ ಜಾಬ್ ಮಸ್ತ್ ಬಂಗಲ ಉಂಡು, ನಮಕ್ ಪನ್ಪುನಾತ್ ಈಸಿ ಇಜ್ಜಿ. ಅಂಚ ನೆಕ್ಸ್ಟ್ ನಮ್ಮ ಊರುಗು ಯಾನ್ ಪೋದೆ ಅಲ್ಪ ಮಿನಿ ಜಾಬ್ ಒವುಲ ಇತ್ತ್ಂಡ ತೂಪುನು. ಯಾನ್ ದುಂಬು ವರ್ಕ್ ಮಂತೊಂದಿತ್ತೆ ಶಿಬಾನಿ ಮೆಡಿಕಲ್ ಮೂಡಬಿದ್ರೆಡ್. ಅಲ್ಪ ಒಂಜಿ ಫೈವ್ ಇಯರ್ಸ್ ಮುಟ ಇತ್ತೆ. ನೆಕ್ಸ್ಟ್ ಯಾನ್ ಮ್ಯಾರೇಜ್ ಆಯಿ ಬೊಕ್ಕ ಜಾಬ್ ಪೋಯಿಜಿ. ಪೋಯೆ ಬಟ್ ಒಂಜಿ ತಿಂಗೊಲು ರಡ್ಡ್ ತಿಂಗೊಲು ಮಲ್ತೆ. ಬೊಕ ಮೇರ್ ಫಾರಿನ್ ರ್ದ್ ಊರುಗು ಬನ್ನಗ ಯಾನ್ ರಜೆ ಮಲ್ತ್ ಬೊಕ್ಕ ನೆಕ್ಸ್ಟ್ ಯಾನ್ ಪೋಯಿನನೆ ಇಜ್ಜಿ. ಬೊಕ ಅವು ಎಂಕ್ ಇಡೆ ಬರೊಂಡು ಬರೊಂಡು ಪಂಡ್ದ್ ಬೊಕ ನೆಕ್ಸ್ಟ್ ಎನ್ನ ವೀಸಾ ಆಯಿ ಬೊಕ ಇಡೆ ಬತ್ತಿನಿ. ಇಡೆ ಬತ್ತುದು ಅವ್ವೆ ಒಂಜಿ ಸಿಕ್ಸ್ ಮಂತ್ ಅಂಚ ಆಂಡ್. ಅಂಚ ಅವ್ವೆ ಎಂಕ್ ಬೋರ್ ಆವೊಂದಿಪ್ಪುಂಡು ಅತೆ ರೂಮುಡು. ಅಂಚ ಯಾನ್ ಉಂದೆನ್ ಒಂಜಿ ಮನ್ಪುಗ ಅಂದ್ ಆಸೆಡ್ ಮಲ್ತೊಂದುಲ್ಲೆ. ಅಂಚ ಐಕ್ ಪೂರ ನಿಕಲ್ನ ಆಶೀರ್ವಾದ ಬೋಡು, ಅಂಚನೆ ಮೋಕೆ ಬೋಡು, ಮೋಕೆ ಕೊರ್ಪರ್ ಪಂಡ್ದ್ ಎನ್ನುವೆ. ಅಂಚನೆ ಎನ್ನ ವೀಡಿಯೋನು ವೀಡಿಯೋ ಪಾಡೊಂದಿಪ್ಪುವೆ. ಪಾಡೊಂದಿತ್ತಿನ ತಪ್ಪದೆ ಎನ್ನ ಮಿಸ್ ಮಲ್ಪಂದೆ ಎನ್ನ ವೀಡಿಯೋನ್ ತೂಲೆ. ಅಂಚನೆ ಸಬ್ಸ್ಕ್ರೈಬ್ಲ ಮನ್ಪುಲೆ, ಅಂಚ ಲೈಕ್ ಮನ್ಪುಲೆ ಎನ್ನ ವೀಡಿಯೋ ಇಷ್ಟ ಆಂಡ, ಅಂಚನೆ ಶೇರ್ ಮನ್ಪುಲೆ. ಬೊಕ ದಾದ ಪಂಡ ಅವ್ವೆ ದಾದಾಂಡ ನಿಕ್ಲೆಗ್ ಪನರೆ ಇತ್ತ್ಂಡ ಎಂಕ್ ಕಮೆಂಟ್ ಮನ್ಪುಲೆ, ಯಾನ್ ಐಕ್ ಆನ್ಸರ್ ಮನ್ಪುವೆ ನಿಕ್ಲೆಗ್. ದಾದ ಕ್ವಶನ್ ಇತ್ತ್ಂಡಲ ಎನ್ನಡ ಕೇನೊಲಿ, ಯಾನ್ ಐಕ್ ಆನ್ಸರ್ ಮನ್ಪುವೆ. ನಿಕಲ್ನ ಆಶೀರ್ವಾದ ಎಂಕ್ ಮುಖ್ಯ ಆದಿಪ್ಪೊಡು. ಅಂಚ ಯಾನ್ ನಿಕಲ್ಡ ಕೇನೊಂದುಲ್ಲೆ, ಎಂಕ್ ಒಂಜಿ ಆಯಿನಾತ್ ಬೇಗ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ ಆವೊಡು. ನಿಕುಲ್ಲ ಅಂಚನೆ ನಟ್ಟುಲೆ ದೇವೆರ್ಡ. ಬೊಕ್ಕ ದಾದ ಪಂಡ ಎನ್ನ ವೀಡಿಯೋನ ಒಂಜಿ ನಿಕಲ್ನ ಬೇಲೆ ಮಸ್ತ್ ಬಿಸಿ ಇತ್ತಡಲ ಐನ್ ಒಂಚೂರು ಅಡ್ಡ ದೀದ್ ಎನ್ನ ವೀಡಿಯೋನ್ ತೂಲೆ. ಎಂಕೊಂಜಿ ಆಶೀರ್ವಾದ ನಿಕಲ್ನ ಬೋಡು ಪಂದ್ ಯಾನ್ ಕೇನೊಂದುಲ್ಲೆ. ಅಂಚನೆ ಎನ್ನ ಗುರುತು ಪರಿಚಯ ಪೂರ ನಿಕ್ಲೆಗ್ ಆಂಡಂದ್ ಎನ್ನುವೆ. ನನ ನಿಕ್ಲೆಗ್ ದಾದಾಂಡಲ ಬೋಡಿತ್ತುಂಡ ಎಂಕ್ ಕಮೆಂಟ್ ಮನ್ಪುಲೆ, ಯಾನ್ ಐಕ್ ಆನ್ಸರ್ ಮನ್ಪುವೆ. ನನ ಯಾನ್ ಎಲ್ಲೆದ ವೀಡಿಯೋಡು ನೆಕ್ಸ್ಟ್ ದಾದಾಂಡಲ ಎಲ್ಲೆ ಕಂಟೆಂಟ್ ಇತ್ತುಂಡ ಯಾನ್ ನಿಕ್ಲೆಗ್ ಎಲ್ಲೆ ಪಾಡುವೆ. ಆ ವೀಡಿಯೋದೊಟ್ಟಿಗೆ ಯಾನ್ ನಿಕ್ಲೆಗ್ ತಿಕ್ಕುವೆ, ಓಕೆನಾ? ಮಾತೆರ್ಲ ಒನಸ್ ಮಲ್ತ್ ಜೆಪ್ಪುಲೆ. Okay, bye.